ಜೀಯಾತ್ ಶ್ರೀ ರೇಣುಕಾಚಾರ್ಯಃ ಶಿವಾಚಾರ್ಯ ಶಿಖಾಮಣಿಃ. ಯೋ ವೀರಶೈವ ಸಿದ್ಧಾಂತಂ ಸ್ಥಾಪಯಾಮಾಸ ಭೂತಲೆ. ಮಣ್ಣ ಕಣಕಣದಲ್ಲೂ ತಂಪು ತಣಿವುಗಳಿರಲಿ, ಒಲವಿನೊರತೆಯು ಎಂದೂ ಬತ್ತದಿರಲಿ, ಕಸವು ರಸವಾಗಿ ಬಾಳು ನಂದನವಾಗಿ, ಶ್ರೀ ಜಗದ್ಗುರು ರೇಣುಕರ ಕರುಣೆ, ಶ್ರೀ ಜಗದ್ಗುರು ರೇಣುಕರ ಕರುಣೆ ಹೊಳೆಯಾಗಿ ಹರಿದು ಬರಲಿ, ಹೊಳೆಯಾಗಿ ಹರಿದು ಬರಲಿ, ಹೊಳೆಯಾಗಿ ಹರಿದು ಬರಲಿ. ಕಲ್ಯಾಣ ಕರ್ನಾಟಕದ ಬಸವ ಕಲ್ಯಾಣ ತಾಲೂಕಾ ಕೇಂದ್ರದಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಶರನ್ನವರಾತ್ರಿ ದಸರಾ ದರ್ಬಾರದ ಪ್ರಥಮ ಸಮಾವೇಶ ಸಂಯೋಜಿಸಿರುವಂಥ ಹಾರಕೂಡ ಸಂಸ್ಥಾನ ಹಿರೇಮಠದ ಪವಿತ್ರ ಆವರಣದಲ್ಲಿ ಸಂಘಟಿಸಿ ನಿಮ್ಮೆಲ್ಲರಿಗೆ ಮಾರ್ಗದರ್ಶನ ನೀಡಿದಂಥ ಹಾರಕೂಡ ಸಂಸ್ಥಾನ ಹಿರೇಮಠದ ಶ್ರೀ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಸ್ವಾಮಿಗಳವರೇ, ಹಿರೇನಾಗಾವಿ ವಿರಕ್ತ ಮಠ ಅಧ್ಯಕ್ಷರಾದ ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಜಯಶಾಂತಲಿಂಗ ಸ್ವಾಮೀಜಿಯವರೇ, ತ್ರಿಪುರಾಂತಕ ಗವಿಮಠದ ಶ್ರೀ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಅಭಿನವ ಘನಲಿಂಗ ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳವರೇ, ಬಸವ ಕಲ್ಯಾಣ ಕ್ಷೇತ್ರದ ಜನಾನುರಾಗಿ ಕ್ರಿಯಾಶೀಲ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಶರಣು ಸಲಗರವರೇ, ವೇದಿಕೆಯ ಮೇಲೆ ಆಸೀನರಾದಂಥ ಎಲ್ಲ ಗೌರವಾನ್ವಿತ ಗಣ್ಯರೇ, ಸುದ್ದಿ ಮಾಧ್ಯಮದ ಪ್ರತಿನಿಧಿಗಳವರೇ, ಸಮಾರಂಭದಲ್ಲಿ ಪಾಲ್ಗೊಂಡಿರುವ ಸಮಸ್ತ ಧರ್ಮಾಭಿಮಾನಿಗಳೇ, ತಾಯಂದಿರೇ ಮತ್ತು ಮಕ್ಕಳೇ, ಹಾರಕೂಡ ಹಿರೇಮಠದ ಇತಿಹಾಸದಲ್ಲಿ ಇದೊಂದು ಅವಿಸ್ಮರಣೀಯವಾದಂಥ ಪವಿತ್ರ ಸಮಾರಂಭ. ಹಾರಕೂಡ ಸಂಸ್ಥಾನ ಹಿರೇಮಠದಲ್ಲಿ ಯಾವ್ಯಾವ ಕಾಲದಲ್ಲಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಈ ಕ್ಷೇತ್ರದಲ್ಲಿ ನಡೆದವು, ಅಂಥ ಎಲ್ಲ ಸಂದರ್ಭದಲ್ಲಿ ಪ್ರಸ್ತುತ ರಂಭಾಪುರಿ ಜಗದ್ಗುರುಗಳು ಆಗಮಿಸಿ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಸ್ವಾಮಿಗಳವರಿಗೆ, ಈ ಭಾಗದ ಎಲ್ಲ ಭಕ್ತರಿಗೆ ಆಶೀರ್ವಾದ ಮಾಡಿದಂಥ ದಿನಗಳು ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಕಲ್ಯಾಣ ಕರ್ನಾಟಕದ ಬಸವ ಕಲ್ಯಾಣದಲ್ಲಿ ಏನು ಐತಿಹಾಸಿಕವಾದಂಥ ಶರನ್ನವರಾತ್ರಿ ದಸರಾ ಮಹೋತ್ಸವ ನಡೆಸಬೇಕು ಅಂತೇಳಿ ಸಂಕಲ್ಪ ತೊಟ್ಟು ಶಾಸಕರಾದಂಥ ಶರಣು ಸಲಗರ್ ಅವರು ಮತ್ತು ಅಪಾರ ಅಭಿಮಾನಿಗಳನ್ನು ಕರ್ಕೊಂಡು ಬಂದು ಜಗದ್ಗುರುವರಿಗೆ ಭಿನ್ನವಿಸಿದರು. ಅವರ ಭಕ್ತಿಯ ಕರೆಯನ್ನು ಮನ್ನಿಸಿ ಜಗದ್ಗುರುಗಳು ಅದಕ್ಕೆ ಅನುಮೋದನೆಯನ್ನು ಕೊಟ್ಟರು. ತಮಗೆಲ್ಲ ಗೊತ್ತಿರುವಂತೆ ಜಮಖಂಡಿಯಲ್ಲಿ ಕೇಳಿದರು, ಇನ್ನೊಂದೆಡೆ ಹೊರಗೋಡು ಬಳ್ಳಾರಿಯಲ್ಲಿ ಅಲ್ಲಿನೂ ಕೂಡ ಕೇಳಿದರು. ಆದರೆ ಮೊದಲ ಆದ್ಯತೆ ಕೊಡುವುದರ ಮೂಲಕ ಬಸವ ಕಲ್ಯಾಣಕ್ಕೆ ಮೂವತ್ತ್ನಾಲ್ಕನೇ ವರ್ಷದ ದಸರಾ ಮಹೋತ್ಸವವನ್ನು ನಾವು ಘೋಷಣೆ ಮಾಡಿ ಪ್ರಕಟ ಮಾಡಿದ್ವಿ. ಅದಾದ ಸ್ವಲ್ಪ ದಿನಗಳಲ್ಲಿ ಬಹುಶಃ ಯೋಗ ಯೋಗ ಅನ್ನುವಂತೆ ಇವತ್ತು ಹಾರಕೂಡ ಸಂಸ್ಥಾನ ಹಿರೇಮಠದಲ್ಲಿ ದಸರಾ ದರ್ಬಾರದ ಪ್ರಥಮ ಸಮಾವೇಶ ಇಲ್ಲಿ ನಡೆದಿರುವಂಥದ್ದು ತಮಗಷ್ಟೇ ಅಲ್ಲ, ಜಗದ್ಗುರುಗಳಿಗೂ ಕೂಡ ಅತ್ಯಂತ ಸಂತೃಪ್ತಿ ಮತ್ತು ಸಮಾಧಾನವನ್ನು ತಂದಿದೆ ಅಂತ ಹೇಳಿದರೆ ಅತಿಶಯೋಕ್ತಿ ಆಗಲಿಕ್ಕಿಲ್ಲ. ಬಹುಶಃ ಈಗಾಗಲೇ ಪ್ರಥಮ ಸಮಾವೇಶದಲ್ಲಿ ಇಷ್ಟೊಂದು ಸಂಖ್ಯೆಯಲ್ಲಿ ಭಕ್ತರಾಗಲಿ ಮತ್ತು ಸೇರಿದಂಥ ಈ ಸಮಾರಂಭದಲ್ಲಿ ವಾಗ್ದಾನ ಮಾಡಿದಂಥ ಪಟ್ಟಿಯನ್ನು ನೋಡಿದರೆ ಮೊದಲ ದಿನವೇ ಐವತ್ತೊಂದು ಲಕ್ಷ ರೂಪಾಯಿ ಮಿಕ್ಕಿ ಸಂಗ್ರಹ ಆಗಿರಬೇಕಾದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಸಾಮಾನ್ಯ ಭಕ್ತರು ಕೂಡ ಈ ಕಾರ್ಯಕ್ರಮಕ್ಕೆ ಕೊಡಲಾರದೆ ಇರಲಾರರು ಅನ್ನುವಂಥ ಒಂದು ನಂಬಿಕೆ, ವಿಶ್ವಾಸ ನಮಗಿದೆ. ಬಹುಶಃ ಗುಲ್ಬರ್ಗ ಪ್ರಾಂತದಲ್ಲಿ ಒಂದು ದಸರಾ ಮಹೋತ್ಸವ ನಡೆದಿತ್ತು, ಆದರೆ ಅದಕ್ಕಿಂತ ಬಸವ ಕಲ್ಯಾಣದಲ್ಲಿ ನಡೆಸುವಂಥ ದಸರಾ ಮಹೋತ್ಸವ ಬಹಳಷ್ಟು ಮಹತ್ವವನ್ನು ಪಡ್ಕೊಂಡಿದೆ. ಬಸವ ಕಲ್ಯಾಣ ಕ್ಷೇತ್ರ ಅಂದರೆ ಜಗದ್ಗುರು ಘನಲಿಂಗ ರುದ್ರಮುನಿ ಶಿವಾಚಾರ್ಯರ ಒಂದು ಯೋಗ ಭೂಮಿನೂ ಹೌದು. ಇನ್ನೊಂದೆಡೆ ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರನ್ನು ಮೊದಲು ಮಾಡಿ ಅನೇಕ ಶರಣರು ಬಸವ ಕಲ್ಯಾಣದಿಂದ ಈ ನಾಡಿಗೆ, ಆಧ್ಯಾತ್ಮ ಲೋಕಕ್ಕೆ ಒಂದು ಆದರ್ಶವಾದಂಥ ಬೆಳಕನ್ನು ಕೊಟ್ಟು ಹೋದಂಥ ಇತಿಹಾಸ ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಅಂಥ ಬಸವ ಕಲ್ಯಾಣ ನಗರದಲ್ಲಿ ನಡೆಯುವಂಥ ಕಾರ್ಯಕ್ರಮ ಸಾಮಾನ್ಯವಾಗಿರಬಾರ್ದು. ಈ ಹಿಂದಿನ ಮೂವತ್ತ್ಮೂರು ದಸರಾ ಮಹೋತ್ಸವ ಮೀರಿ ಅತ್ಯಂತ ಯಶಸ್ವಿಯಾಗಿ ನಡಿಬೇಕು ಮತ್ತು ನಡೆಸಬೇಕು ಅನ್ನುವಂಥ ಸಂಕಲ್ಪ ತೊಟ್ಟು ಹಿರೇನಾಗಾವಿಯ ಜಯಶಾಂತಲಿಂಗ ಸ್ವಾಮೀಜಿಯವರು ಬಹಳ ಅಭಿಮಾನಪೂರ್ವಕವಾಗಿ ಈ ಸಮಾರಂಭದಲ್ಲಿ ಮಾತನಾಡಿದ್ದನ್ನು ತಾವೆಲ್ಲ ಕೇಳಿದ್ದೀರಿ. ನಮ್ಮ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಸ್ವಾಮಿಗಳು ಹೇಳಿದಂತೆ ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಗುರು ಹಿರಿಯರು, ಗುರು ವಿರಕ್ತರು ಅನ್ನುವಂಥ ಭೇದ ಭಾವನೆಗಳಿಲ್ಲದೆ ಧರ್ಮಪೀಠಾಚಾರ್ಯರ ಸಾನ್ನಿಧ್ಯ ಸಹಯೋಗದಲ್ಲಿ ಬಹಳಷ್ಟು ಜನ ಸಮ್ಮಿಲಿತರಾಗಿ ಸಮಾಜಕ್ಕೆ ಸಂಯುಕ್ತವಾದಂಥ ಸಂದೇಶವನ್ನು ಕೊಡುವಂಥ ದಿನಗಳನ್ನು ಬಹಳ ಕಡೆ ನಾವು ನೋಡ್ತೇವೆ. ನಿನ್ನೆ ದಿನ ನಳದುರ್ಗ ಕ್ಷೇತ್ರದಲ್ಲಿರುವಂಥ ಶ್ರೀಮದ್ ರಂಭಾಪುರಿ ಶಾಖಾ ಶಿವಲಿಂಗೇಶ್ವರ ಸಂಸ್ಥಾನ ಹಿರೇಮಠದ ಒಂದು ಶಿಲಾಮಂಟಪದ ಉದ್ಘಾಟನೆ ಮತ್ತು ಇಂದಿನ ಪಟ್ಟಾಧ್ಯಕ್ಷರಾದಂಥ ಶ್ರೀ ಬಸವರಾಜ ಶಿವಾಚಾರ್ಯ ಸ್ವಾಮಿಗಳವರ ಜನ್ಮ ಸುವರ್ಣ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ವಿ. ಆ ಸಮಾರಂಭಕ್ಕೆ ಹಿರೇನಾಗಾವಿ ಶ್ರೀಗಳವರು ಬಂದಿದ್ದರು, ತ್ರಿಪುರಾಂತಕ ಗವಿ ಮಠದ ಶ್ರೀಗಳು ಕೂಡ ಬಂದಿದ್ದರು. ಬಹುಶಃ ಸಮಾರಂಭದಲ್ಲಿ ಸಮಸಮ ಪಾಲಿನಲ್ಲಿ ಗುರು ವಿರಕ್ತ ಮಠಾಧೀಶರು ಆ ಸಮಾರಂಭದಲ್ಲಿ ಪಾಲ್ಗೊಂಡಿರುವುದನ್ನು ನೋಡಿ ಜಗದೊಳಗೆ ಬಹಳಷ್ಟು ಹರುಷವಾಯಿತು. ಜಗದೊಳಗೆ ಅಷ್ಟೇ ಅಲ್ಲ, ಸೇರಿದಂಥ ಎಲ್ಲ ಮಠಾಧೀಶರು ತಮ್ಮ ಸಂತೋಷವನ್ನು ವ್ಯಕ್ತಪಡಿಸಿದ್ದನ್ನು ಇಲ್ಲಿ ಹೇಳಲಿಕ್ಕೆ ನಾವು ಮರೆಯುವುದಿಲ್ಲ. ನಿಜವಾಗಲೂ ನಿಮ್ಮೆಲ್ಲರ ಸದಾಶಯದಂತೆ ಈ ಹಿಂದಿನ ಮೂವತ್ತ್ಮೂರು ದಸರಾ ಮಹೋತ್ಸವದ ದಾಖಲೆಗಳನ್ನು ಮೀರಿ ಬಸವ ಕಲ್ಯಾಣದ ದಸರಾ ಮಹೋತ್ಸವ ಜರುಗ್ತಾ ಇದೆ ಅನ್ನೋದರಲ್ಲಿ ಯಾವುದೇ ಅನುಮಾನ ಇಲ್ಲ. ಬಹುಶಃ ಈ ಕಾರ್ಯಕ್ರಮದ ದಂಡನಾಯಕರಾಗಿ ಬಸವ ಕಲ್ಯಾಣ ಕ್ಷೇತ್ರದ ಶಾಸಕರು ಮತ್ತು ಜನಪ್ರಿಯ ವ್ಯಕ್ತಿತ್ವವನ್ನು ಹೊಂದಿದಂಥ ಶರಣು ಸಲಗರವರು ಈ ಜವಾಬ್ದಾರಿಯನ್ನು ಹೊತ್ತು ಮುನ್ನಡೀತಾ ಇದ್ದಾರೆ. ಬಹುಶಃ ಉಪಚುನಾವಣೆಯಲ್ಲಿ ಮೊಟ್ಟ ಮೊದಲಿಗೆ ಅವರಿಗೆ ಜಯ ಆಯಿತು. ಉಪಚುನಾವಣೆ ಅಂದರೆ ಬಹಳ ಕಷ್ಟ. ಎಲ್ಲ ರಾಜಕಾರಣಿಗಳು, ಎಲ್ಲ ಪಕ್ಷಗಳ ದೊಡ್ಡ ದೊಡ್ಡ ನಾಯಕರು ಬಂದು ಹೋರಾಟ ಮಾಡ್ತಾರೆ. ಅಂಥ ಉಪಚುನಾವಣೆಯಲ್ಲಿ ಶರಣು ಸಲಗರ್ ಅವರು ಪ್ರಪ್ರಥಮವಾಗಿ ಜಯವನ್ನು ಸಾಧಿಸಿ ಕ್ಷೇತ್ರಕ್ಕೆ ಒಂದು ಮೆರಗನ್ನು ತಂದುಕೊಟ್ರು. ಮತ್ತು ಕಳೆದ ಸಲ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲಿ ಎರಡನೆಯ ಅವಧಿಗೆ ಅವರು ಆಯ್ಕೆಯಾಗಿ ಇನ್ನಷ್ಟು ಹೊಸ ಹುಮ್ಮನಸ್ಸಿನಿಂದ ಜನಪರವಾದಂಥ ಕಾರ್ಯಗಳನ್ನು ಮಾಡ್ತಾ ಅವರ ಹೆಜ್ಜೆ ಇಟ್ಟಿದ್ದಾರೆ. ಈ ದಸರಾ ಮಹೋತ್ಸವದ ಪರಿಣಾಮವಾಗಿ ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಒಂದು ಹೊಸ ವಾತಾವರಣ ಮೂಡುವುದಷ್ಟೇ ಅಲ್ಲ, ಜನರು ಸತ್ಯವಾದಂಥ ಸಂಗತಿಗಳನ್ನು ತಿಳ್ಕೊಳ್ಳಿಕ್ಕೆ, ನಿಜವಾದಂಥ ಆಧ್ಯಾತ್ಮ ಅಂದ್ರೇನು, ಯಾವ ರೀತಿಯಿಂದ ಸಮಾಜದಲ್ಲಿ ಧರ್ಮಪೀಠಗಳು ಮತ್ತು ಈ ನಾಡಿನ ಮಠಾಧೀಶರು ಮಾರ್ಗದರ್ಶನವನ್ನು ನೀಡ್ತಾರನ್ನುವುದನ್ನು ನೀವು ಎಲ್ಲಿಯಾದರೂ ಕಾಣುವಂತಾಗಿದ್ದರೆ ಅದು ಬಸವ ಕಲ್ಯಾಣದಲ್ಲಿ ನಡೆಯುವಂಥ ದಸರಾ ಮಹೋತ್ಸವದಲ್ಲಿ ಕಾಣ್ತೀರಿ. ಬಹುಶಃ ಪೂರ್ವಭಾವಿ ಪ್ರಥಮ ಸಮಾವೇಶದಲ್ಲಿ ಇಷ್ಟು ಜನ ನೀವು ಸೇರಿರಬೇಕಾದ್ರೆ ಬಸವ ಕಲ್ಯಾಣದಲ್ಲಿ ನಡೆಯುವಂಥ ದಸರಾ ದರ್ಬಾರದ ಸ್ಥಳ ಸ್ವಲ್ಪ ವಿಶಾಲವಾಗಿಯೇ ಇರಬೇಕು. ಬಂದಂಥ ಜನರಿಗೆ ಕುಳಿತುಕೊಳ್ಳಲಿಕ್ಕೆ ವ್ಯವಸ್ಥೆ ಆಗಬೇಕು. ಬಂದಂಥ ವಾಹನಗಳ ನಿಲುಗಡೆಗೆ ಒಂದು ಸ್ಥಾನ ಇರಬೇಕು. ಬಂದಂಥ ಜನರಿಗೆ ಅನ್ನ ದಾಸೋಹ ನಡಿಬೇಕು. ಜಗತ್ತು ಹತ್ತು ದಿನಗಳ ಕಾಲ ಯಾವುದಾದ್ರೂ ಒಂದು ದೊಡ್ಡದಾದಂಥ ಕಲ್ಯಾಣ ಮಂಟಪದಲ್ಲಿ ಅಲ್ಲಿ ವಾಸ್ತವ್ಯ ಮಾಡಿದರೆ ಪೂಜೆಗೂ ಅನುಕೂಲವಾಗ್ತಾ ಇದೆ. ಬಂದಂಥ ಎಲ್ಲ ಮಠಾಧೀಶರು ಅಲ್ಲಿ ವಾಸ್ತವ್ಯ ಮಾಡಿ ಧರ್ಮ ಸಮಾರಂಭದಲ್ಲಿ ಪಾಲ್ಗೊಳ್ಳಲಿಕ್ಕೆ ಅದು ಕೂಡ ಬಹಳಷ್ಟು ಪ್ರಯೋಜನಕಾರಿ ಆಗ್ತಾ ಇದೆ. ಅದಕ್ಕೆ ಅಂಥ ಸ್ಥಳಗಳನ್ನು ಗುರುತಿಸುವಂಥ ಜವಾಬ್ದಾರಿ ಶರಣು ಸಲಗರ್ ಅವರ ಮೇಲೆ ಇದೆ ಎನ್ನುವುದನ್ನು ಹೇಳಲಿಕ್ಕೆ ಮರೆಯುವುದಿಲ್ಲ. ಬಹುಶಃ ಈ ಆದರ್ಶವಾದಂಥ ಈ ಕಾರ್ಯಕ್ರಮಕ್ಕೆ ಏನು ಒಂದು ಸಮಿತಿಯನ್ನು ನಿರ್ಮಾಣ ಮಾಡ್ತೀರಿ, ರಂಭಾಪುರಿ ಜಗದ್ಗುರುಗಳ ದಸರಾ ಧರ್ಮ ಸಮ್ಮೇಳನ ಸಮಿತಿ ಅಂತ ಎಲ್ಲ ಕಡೆ ಮಾಡ್ತೀವಿ. ಆದರೆ ಈ ಪವಿತ್ರವಾದಂಥ ಸಮಾರಂಭದಲ್ಲಿ ಆ ಸಮಿತಿಯ ಗೌರವ ಅಧ್ಯಕ್ಷರಾಗಿ ಹಾರಕೂಡ ಸಂಸ್ಥಾನ ಹಿರೇಮಠದ ಶ್ರೀ ಶತಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಸ್ವಾಮಿಗಳು ಮುಂಚೂಣಿಯಲ್ಲಿ ಇದ್ದು ಎಲ್ಲರಿಗೂ ಶಕ್ತಿಯನ್ನು ಬಲವನ್ನು ತುಂಬುವಂಥವರಾಗಿದ್ದಾರೆ. ಈ ಸಮಿತಿಯ ಅಧ್ಯಕ್ಷರಾಗಿ ಕ್ಷೇತ್ರದ ಶಾಸಕರಾದಂಥ ಶರಣು ಸಲಗರ್ ಅವರು ಹೆಚ್ಚಿನ ಜವಾಬ್ದಾರಿಯನ್ನು ಹೊತ್ತು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವರಿಬ್ಬರೂ ಕೂಡ ಸೇರಿ ಯಾರ್ಯಾರಿಗೆ ಯಾವ್ಯಾವ ಸ್ಥಾನಮಾನ ಕೊಡಬೇಕು, ಯಾರನ್ನು ಯಾವ ಸ್ಥಾನದಲ್ಲಿ ಅವರಿಗೆ ಜವಾಬ್ದಾರಿ ಕೊಟ್ಟರೆ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿಕ್ಕೆ ಸಾಧ್ಯತೆ ಅನ್ನುವಂಥ ತೀರ್ಮಾನವನ್ನು ನಮ್ಮ ಹಾರಕೂಡ ಹಿರೇಮಠದ ಶ್ರೀಗಳವರು ಶಾಸಕರೊಂದಿಗೆ ಸಮಾಲೋಚನೆಯನ್ನು ಮಾಡಿ ಮುಂದಿನ ಒಂದು ಮತ್ತೊಂದು ಭಕ್ತರ ಸಮಾವೇಶದಲ್ಲಿ ಒಂದು ಅಧಿಕೃತವಾದಂಥ ಒಂದು ಸಮಿತಿಯ ಪಟ್ಟಿಯನ್ನು ಬಿಡುಗಡೆ ಮಾಡುವಂಥವರಾಗಬೇಕು. ಬಹುಶಃ ಅದರಲ್ಲಿ ಅನೇಕ ಉಪಸಮಿತಿಗಳು ಬರ್ತಾವೆ. ಆ ಉಪಸಮಿತಿಗೆ ಒಬ್ಬೊಬ್ಬರನ್ನು ಮುಖ್ಯಸ್ಥರನ್ನಾಗಿ ಮಾಡಿ ಒಂದೊಂದು ಉಪಸಮಿತಿಯಲ್ಲಿ ಹತ್ತು ಜನಗಳನ್ನು ಸೇರ್ಪಡೆ ಮಾಡಿದರೆ ಯಾರ್ಯಾರು ದುಡಿಯುವಂಥವರಿದ್ದಾರೆ, ಯಾರು ಶ್ರಮವಹಿಸಿ ಯಶಸ್ವಿಗಾಗಿ ಮುಂದೆ ಬರುವಂಥವರಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ಅವಕಾಶ ಖಂಡಿತವಾಗಿ ಸಿಗ್ತಾ ಇದೆ. ಹೆಸರಿದ್ರೇ ಮಾಡಬೇಕಂತಲ್ಲ, ಹೆಸರು ಇಲ್ಲದೇ ಇದ್ದರೂ ಕೂಡ ಇವತ್ತು ಎಷ್ಟೋ ಜನ ಸ್ವಯಂ ಪ್ರೇರೇಪಿತರಾಗಿ ಈ ಅನ್ನ ದಾಸೋಹಕ್ಕೆ ಸಮಿತಿಗೆ ಇವತ್ತೇನು ವಾಗ್ದಾನ ಮಾಡಿದ್ದೀರಿ, ಇವತ್ತಿನ ಈ ವಾಗ್ದಾನವನ್ನು ನೋಡಿದರೆ ನಿಜವಾಗಲೂ ಮುಂದಿನ ದಿನಮಾನಗಳಲ್ಲಿ ನೀರಿನಲ್ಲಿ ಕಲ್ಲು ಎತ್ತಿದ ಹಾಗೆ ಈ ದಸರಾ ಮಹೋತ್ಸವ ಅತ್ಯಂತ ಸುಂದರವಾಗಿ ವೈಭವದಿಂದ ನಡೀತಾ ಇದೆ ಅನ್ನೋದರಲ್ಲಿ ಯಾವುದೇ ಅನುಮಾನ ಇಲ್ಲ ಅನ್ನುವಂಥ ಆತ್ಮವಿಶ್ವಾಸವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಸ್ವಾಮಿಗಳು ಸರಳರು, ಸಾತ್ವಿಕರು ಹೌದು, ಪರಂಪರೆಯ ಆದರ್ಶಗಳನ್ನು ಮೈಗೂಡಿಸಿಕೊಂಡು ಬೆಳೆದಂಥವರು. ಕರ್ತೃ ಲಿಂಗೈಕ್ಯ ಚನ್ನಬಸವ ಶಿವಯೋಗಿಗಳವರ ಒಂದು ಕ್ರಿಯಾಕರ್ತೃತ್ವ ಶಕ್ತಿ ಇಲ್ಲಿ ಯಾವಾಗಲೂ ಜಾಗೃತವಾಗಿದ್ದು ಇದೊಂದು ಆಧ್ಯಾತ್ಮದ ಸಾಮರಸ್ಯದ ಕೇಂದ್ರವಾಗಿ ಈ ಭಾಗದಲ್ಲಿ ಕಾರ್ಯ ಮಾಡ್ತಾ ಇದೆ. ಇಂಥ ಹಾರಕೂಡ ಹಿರೇಮಠ ರಂಭಾಪುರಿ ಪೀಠದ ಶಾಖಾ ಮಠ ಅಂತ ಹೇಳಲಿಕ್ಕೆ ತುಂಬ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ಇಂಥ ಮಠಗಳು ಎಲ್ಲ ಭಾಗದಲ್ಲಿ ಬೆಳೆದು ಬಂದರೆ ಈ ನಾಡಿನಲ್ಲಿ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ಪರಂಪರೆ ಬೆಳೆದುಕೊಂಡು ಬರೋದರಲ್ಲಿ ಯಾವುದೇ ಅನುಮಾನ ಇಲ್ಲ. ಇನ್ನು ತ್ರಿಪುರಾಂತಕ ಗವಿ ಮಠ ಹತ್ತು ಹದಿನೈದು ವರ್ಷದ ಹಿಂದೆ ಆ ಮಠವನ್ನು ನೋಡಿದರೆ ನಾವು ಯಾಕಾದರೂ ಇಲ್ಲಿ ಬಂದ್ವಿ ಅಂತ ನೊಂದುಕೊಂಡು ಹೋಗ್ತಾ ಇದ್ವಿ. ಆದರೆ ಇವತ್ತು ಯಾರಾದರೂ ತ್ರಿಪುರಾಂತಕ ಗವಿ ಮಠಕ್ಕೆ ಹೋದರೆ ಇನ್ನೊಂದು ಇನ್ನಷ್ಟೊತ್ತು ಈ ಕ್ಷೇತ್ರದಲ್ಲಿ ಇರಬೇಕು, ಆನಂದವಾಗಿ ಕಾಲವನ್ನು ಕಳಿಬೇಕು ಅನ್ನುವಂಥ ರೀತಿಯಲ್ಲಿ ಇಂದಿನ ಡಾಕ್ಟರ್ ಅಭಿನವ ಘನಲಿಂಗ ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳು ಆ ಮಠವನ್ನು ಬೆಳೆಸ್ತಾ ಇದ್ದಾರೆ. ಪಟ್ಟಾಧಿಕಾರ ಮಾಡಿ ಅವರಿಗೆ ಆಶೀರ್ವಾದ ಮಾಡಿದ ನಂತರದಲ್ಲಿ ಕೆಲವೇ ಕೆಲವು ವರ್ಷಗಳಲ್ಲಿ ಅವರೇನು ಮಠದ ಅಭಿವೃದ್ಧಿ ಮಾಡಿದ್ದಾರೆ ಮತ್ತು ಬಸವ ಕಲ್ಯಾಣದಲ್ಲಿ ಯಾವುದೇ ಕಾರ್ಯಕ್ರಮ ನಡೆದ್ರೂ ನಮ್ಮ ತ್ರಿಪುರಾಂತ ಗವಿಮಠದ ಶ್ರೀಗಳವರು ಯಾವಾಗಲೂ ಪಾಲ್ಗೊಂಡು ಭಕ್ತರಿಗೆ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮದ ಯಶಸ್ವಿಗೆ ನನ್ನಿಂದ ಏನು ಸಾಧ್ಯತೆ ನಾನು ಕೂಡ ಮಾಡಲಿಕ್ಕೆ ಸದಾ ಸಿದ್ಧನಿದ್ದೇನೆ ಅನ್ನುವಂಥ ಮಾತುಗಳನ್ನು ಹೇಳಿ.
ನಮ್ಮ ಹಿರೇನಾಗಾವಿ ವಿರಕ್ತ ಮಠದ ಮನ್ಯರಂಜನ ಪ್ರಣವ ಸ್ವರೂಪಿ ಜಯಶಾಂತಲಿಂಗ ಸ್ವಾಮೀಜಿಯವರು ಬಹುಶಃ ನಿಮಗೆಲ್ಲ ಆಶ್ಚರ್ಯ ಅನಿಸಿರಬಹುದು. ಬಹುಶಃ ಬಸವ ಕಲ್ಯಾಣದಲ್ಲಿ ನಡೆಯುವಂಥ ದಸರಾ ಮಹೋತ್ಸವಕ್ಕೆ ಭಕ್ತರು ಕಾಣಿಕೆಯನ್ನು ಕೊಡೋದು ಸರ್ವೇ ಸಾಮಾನ್ಯ. ಆದರೆ ಈ ಕಾರ್ಯಕ್ರಮದ ಯಶಸ್ವಿಗಾಗಿ ಒಬ್ಬ ಮಠಾಧೀಶರು ತೆರೆದ ಮನದಿಂದ ಅತ್ಯಂತ ಅಭಿಮಾನಪೂರ್ವಕವಾಗಿ ಎರಡೂವರೆ ಲಕ್ಷ ರೂಪಾಯಿಗಳನ್ನು ಅವರ ಘೋಷಣೆಯನ್ನು ಏನು ಮಾಡಿದ್ರಲ್ಲ, ಅವರ ಹೃದಯ ಶ್ರೀಮಂತಿಕೆಗೆ ಅವರು ಆಡಿದಂಥ ಮಾತು ಸಾಕ್ಷಿಯಾಗಿದೆ. ಶಿವಯೋಗ ಮಂದಿರ ಧರ್ಮ ಸಂಸ್ಥೆಯಲ್ಲಿ ಬಹುಶಃ ನಾವು ಆವಾಗ ಸೇರಿದಾಗ ಅವರು ತಮ್ಮ ಅಧ್ಯಯನವನ್ನು ಪೂರ್ಣಗೊಳಿಸಿ ತಮ್ಮ ಕಾರ್ಯಕ್ಷೇತ್ರಕ್ಕೆ ತೆರಳುವಂತಹ ಸಂದರ್ಭ. ಆದರೆ ಅಂದು ಬೆಸೆದುಕೊಂಡಂತಹ ಸಂಬಂಧ ನಾವು ಪೀಠವನ್ನು ಆರೋಹಣ ಮಾಡಿದ ನಂತರವೂ ಕೂಡ ಆ ಒಂದು ಆತ್ಮೀಯ ಸಂಬಂಧ, ಅಭಿಮಾನ ಯಾವಾಗಲೂ ಜಯಶಾಂತಲಿಂಗ ಶ್ರೀಗಳವರಲ್ಲಿ ಸದಾ ಯಾವಾಗಲೂ ಕೂಡ ಕಾಣ್ತಾ ಇದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಹೆಮ್ಮೆ ಅನ್ನಿಸ್ತಾ ಇದೆ. ಅಂಥವರು ಇನ್ನೂ ಹೆಚ್ಚಿನ ಪ್ರೋತ್ಸಾಹವನ್ನು ತಮ್ಮೆಲ್ಲರಿಗೂ ಕೊಟ್ಟು ಇದಕ್ಕೆ ಹೆಚ್ಚಿನ ಒಂದು ಸಹಕಾರ ದೊರಕಿಸಿಕೊಡೋದ್ರಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾರೆ. ನಾವು ಈಗಾಗಲೇ ಅಧ್ಯಕ್ಷತೆಯನ್ನು ಶರಣು ಸಲಗರ್ ಅವರ ಹೆಸರನ್ನು ಘೋಷಣೆ ಮಾಡಿದ್ವಿ. ಆದರೆ ಬಹಳ ವಿಶಾಲ ಮನೋಭಾವನೆಯಿಂದ ನಾನು ಮಾಡೋದು ದೊಡ್ಡದಲ್ಲ, ಆ ಅಧ್ಯಕ್ಷ ಸ್ಥಾನವನ್ನು ಅಖಿಲ ಭಾರತ ವೀರಶೈವ ಮಹಾಸಭೆಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ರಾಜ್ಯದ ಅರಣ್ಯ ಸಚಿವರಾದಂಥ ಸನ್ಮಾನ್ಯ ಈಶ್ವರ ಖಂಡ್ರೆ ಅವರು ಅಧ್ಯಕ್ಷರಾಗಲಿ, ಶರಣು ಸಲಗರ್ ಅವರು ನಾನು ಕಾರ್ಯಾಧ್ಯಕ್ಷನಾಗಿ ಆ ಕೆಲಸವನ್ನು ನಾನು ನಿರ್ವಹಿಸ್ತೇನೆ ಅನ್ನುವಂಥ ಬಹುದೊಡ್ಡ ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಈಶ್ವರ ಖಂಡ್ರೆ ಅವರನ್ನು ಕೂಡ ಬರಮಾಡಿಕೊಂಡು ಅವರಿಗೆ ವಿಚಾರವನ್ನು ಮನವರಿಕೆ ಮಾಡಿ ಅವರ ಜವಾಬ್ದಾರಿಯನ್ನು ಕೂಡ ಅವರಿಗೆ ವಹಿಸುವಂಥ ಕೆಲಸ ನಡೀಲಿ ಅನ್ನುವಂಥ ಮಾತನ್ನು ಹೇಳಿ ಇದಕ್ಕಿಂತ ಹೆಚ್ಚಿಗೆ ಹೇಳುವಂಥದ್ದೇನೂ ಇಲ್ಲ. ಬಹುಶಃ ಈ ಪ್ರಥಮ ಅಧಿವೇಶನದಲ್ಲಿ ಜಗದ ಇಷ್ಟೊಂದು ಸಂಖ್ಯೆಯಲ್ಲಿ ಸೇರಿದಂಥ ಭಕ್ತರನ್ನು ನೋಡಿ, ವಾಗ್ದಾನ ಮಾಡಿದಂಥ ಪಟ್ಟಿಯನ್ನು ನೋಡಿ ನೀವಷ್ಟೇ ಹರ್ಷಪಟ್ಟಿಲ್ಲ, ನಾವು ಕೂಡ ಹರ್ಷವನ್ನು ಪಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ಬಂದಾಗ ಬಸವ ಕಲ್ಯಾಣದಲ್ಲಿ ಎಲ್ಲಿ ಕಾರ್ಯಕ್ರಮ ಸ್ಥಳದಲ್ಲಿ ಮಾಡಿದರೆ ಒಳ್ಳೆಯದಾದೀತು, ಎಲ್ಲರೂ ಸೇರಲಿಕ್ಕೆ ಬಂದು ಹೋಗಲಿಕ್ಕೆ ಅವಕಾಶ ಆದೀತು ಅನ್ನೋದನ್ನು ಪರಿಶೀಲನೆಯನ್ನು ಮಾಡೋಣ. ಮತ್ತು ಪೂಜಾ ನಡೆಯುವಂಥ ಸಂದರ್ಭ, ಜಗಗಳು ವಾಸ್ತವ್ಯ ಮಾಡುವಂಥ ಸ್ಥಳಗಳನ್ನು ಕೂಡ ಪರಿಶೀಲನೆ ಮಾಡಿ ಒಂದು ನಿಖರವಾದಂಥ ಸ್ಥಳಗಳನ್ನು ಗೊತ್ತುಪಡಿಸೋಣ ಅನ್ನುವಂಥ ಒಂದು ಸೂಚನೆಯನ್ನು ತಮ್ಮೆಲ್ಲರಿಗೆ ಈ ಸಂದರ್ಭದಲ್ಲಿ ಮನವರಿಕೆಯನ್ನು ಮಾಡ್ತಾ, ಮತ್ತು ಈಗಾಗಲೇ ಬಸವ ಕಲ್ಯಾಣದಿಂದ ಈ ವೇದಿಕೆಯ ಮೇಲೆ ಆಸೀನರಾದಂಥ ಶರಣಪ್ಪ ಬಿರಾದಾರವರಾಗಲಿ, ಸುನೀಲ್ ಪಾಟೀಲ್ರವರಾಗಲಿ, ಸೋಮಶೇಖರ್ ವಸ್ತ್ರದವರಾಗಲಿ, ದೇವಸ್ಥಾನ ಸಮಿತಿಯ ಅಧ್ಯಕ್ಷರಾದಂಥ ಬಸವರಾಜ್ ಪೋತ್ ಅವರಾಗಲಿ, ರಾಜಣ್ಣ ಶಿರ್ಗಾಪುರಿಯವರಾಗಲಿ, ನಾಗರಾಳ್ ಅವರಾಗಲಿ, ಮೇಘರಾಜ್ ನಾಗರಾಳೆ ಅವರಾಗಲಿ, ರಾಮಪ್ಪ ಗುದಿಗೆ ಅವರಾಗಲಿ, ಇನ್ನೂ ಎಷ್ಟು ಜನ ಇದ್ದೀರಿ ಅವರೆಲ್ಲರೂ ಕೂಡ ಇದಕ್ಕೆ ಹೆಗಲಿಗೆ ಹೆಗಲು ಹಚ್ಚಿ ಈ ಕಾರ್ಯಕ್ರಮದ ಯಶಸ್ವಿಗೆ ತಾವೆಲ್ಲ ಶ್ರಮಿಸುವಂಥ ಸಂಕಲ್ಪ ತಮ್ಮೆಲ್ಲರದು ಕೂಡ ಆಗ್ತಾ ಇದೆ ಅನ್ನುವಂಥ ವಿಶ್ವಾಸವನ್ನು ಮತ್ತೊಮ್ಮೆ ವ್ಯಕ್ತಪಡಿಸಿ, ಈ ಹಾರಕೂಡ ಸಂಸ್ಥಾನ ಹಿರೇಮಠದ ಸುತ್ತಮುತ್ತಲ ಪರಿಸರದ ಅನೇಕ ಗ್ರಾಮಗಳಿಂದ ಭಕ್ತಾದಿಗಳೆಲ್ಲರೂ ಕೂಡ ಬಂದಿದ್ದಾರೆ. ಆ ಗ್ರಾಮಗಳ ಹೆಸರುಗಳನ್ನು ಶ್ರೀಗಳವರು ಹೇಳಿ ಅವರಿಗೆ ಒಂದು ಅಭಿನಂದನೆಯನ್ನು ಶ್ರೀಗಳವರು ಹೇಳ್ತಾರನ್ನುವಂಥ ಮಾತನ್ನು ಪ್ರಸ್ತಾಪಿಸಿ, ಈ ಪವಿತ್ರ ಪ್ರಥಮ ಅಧಿವೇಶನದಲ್ಲಿ ಪಾಲ್ಗೊಂಡಂಥ ತಮ್ಮೆಲ್ಲರಿಗೆ, ವೇದಿಕೆಯ ಮೇಲಿರುವಂಥ ಗಣ್ಯಮಾನ್ಯರಿಗೆ, ಕಾರ್ಯಕ್ರಮ ಸಂಘಟಿಸಿದಂಥ ಶ್ರೀಗಳವರಿಗೆ ಪರಮದಯಾಳು ಪಾರ್ವತಿ ಪರಮೇಶ್ವರರು, ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರು, ಕ್ಷೇತ್ರನಾಥ ವೀರಭದ್ರ ಸ್ವಾಮಿ, ಈ ಹಾರಕೂಡ ಸಂಸ್ಥಾನ ಹಿರೇಮಠದ ಮೂಲ ಕರ್ತೃತ್ವ ಶಕ್ತಿಯ ಕೃಪಾ ಕಾರುಣ್ಯ ನಿಮ್ಮೆಲ್ಲರ ಶಿರದ ಮೇಲೆ ಇರಲಿ. ನಿಮ್ಮೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಭಾಗ್ಯ, ಸುಖ ಸಂಪದಗಳನ್ನು ಕೊಡಲಿ ಅಂತೇಳಿ ಹಾರೈಸಿ ಈ ಅಲ್ಪ ಸಂದೇಶಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಶಿವಂ ಭೂಯಾತ್.